ಏನು ಇದು ದೇವಸ್ಥಾನ ಯಾವುದೋ ಯಾವ್ದೋ ಫೋನ್ ಮಾಡಿದಾಗ ನಿಮ್ ವಿಚಾರ ಹೇಳಿದ್ರು ಕಂಪ್ಲೇಂಟ್ ಒಂದ್ ಕೊಡಕಾಗಿಲ್ವಾ ನಿಮ್ದೊಂದ್ ಮಾತು ಇದೀನಿ ಸತ್ಯ ಹೇಳ್ತಾ ಇದ್ದೀನಿ ಏನೂ ಇಲ್ಲ ಒಂದ್ ಸತ್ಯ ಹೇಳ್ತೀನಿ ಎಲ್ಲವೂ ರೆಡಿ ಇದೆ ಹಾಗಂತ ಬಿಡೋ ಮಾತಿಲ್ಲ ಆದ್ರೆ ನೆನ್ನೆ ಏನಾದ್ರು ಕೊಟ್ಟಿದ್ದೇನೆ ಅಂತ ಅನ್ಕೊಳ್ಳಿ ಸುಮ್ನೆ ಏನಾಗ್ತಿ ಹೇಳಿ ಏನು ಆಗ್ತಾ ಇರ್ಲಿಲ್ಲ ಕಾಗೆ ಕೂತ್ಕೊಳಕು ಒಂದ್ ನಿಮಿಷ ಕಾಗೆ ಕೂತ್ಕೊಳಕು ಹಣ್ ಬಿಡಕು ಒಂದೇ ಆಗುತ್ತೆ ಅವನ್ಗೆ ಬೇಲ್ ಕ್ಯಾನ್ಸಲ್ ಆಗುತ್ತೆ ನೀನು ಕಂಪ್ಲೇಂಟ್ ಕೊಡು ಬಿಡು ಬೇಲ್ ಅಂತ ಹಂಡ್ರೆಡ್ ಪರ್ಸೆಂಟ್ ಕ್ಯಾನ್ಸಲ್ ಆಗುತ್ತೆ ನೋಡಿ ವೆಪನ್ಸ್ ಎಲ್ಲ ತೆಗೆದಿಟ್ಬಿಟ್ರು ಗಲಾಟೆ ಹ್ಮ್ ಎಲ್ಲ ರೌಂಡ್ ಅಪ್ ಮಾಡ್ಕೊಂಡು ಇದೆಲ್ಲ ಒಂಥರ ಅಲ್ಲ ಅವನು ಅಲ್ಲ ಇವನು ಆ ಬೋಳಿ ನನ್ನ ಮಗ ಅವ್ನ್ ಬುಲೆಟ್ ಮಗನ್ ಜೊತೆ ಓದ್ತಿಲ್ಲ ದೊಡ್ಡ ಕ್ರಿಮಿನಲ್ ಅವನು ನಿನಗೆ ಒಳ್ಳೆಯವ್ರ ಯಾರು ಕೆಟ್ಟವ್ರ ಯಾರು ಯಾರು ಗೊತ್ತಾಗಲ್ಲ ಪ್ರತಾಪ್ ಅವನೇ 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 ಇನ್ಫಾರ್ಮೇಷನ್ ಕೊಟ್ಟು ಕರ್ಸಿದ್ ಎಲ್ಲದೂ ಅಣ್ಣ ಒಂದ್ ನಿಮಿಷ ಮೂವತ್ ಸೆಕೆಂಡ್ ಕೇಳಿಸ್ಕತಿರ ಆಮೇಲೆ ಮಾತಾಡ್ತೀವಿ ನಾನು ಅವನನ್ನ ಬ್ಲೇಮು ಮಾಡ್ತಾ ಇಲ್ಲ ಇಲ್ಲ ಬಟ್ ಹೊಗಳಕೊಳಿ ಫೋನ್ ಕರೆದಿದ್ದು ದೇವಸ್ಥಾನ ಪೂಜೆಗೆ ಅಂತ ನಾನು ಒಂದ್ ತಿಳ್ಕೊಳಿ ತಪ್ಪು ತಿಳ್ಕೊಬೇಡಿ ಮೊದಲಿದ್ದಂಗಿಲ್ಲ ಈಗ ಏನು ಅಂದ್ರೆ ಯಾರೋ ಒಬ್ರು ಹಿರಿಯ ಕಲಾವಿದ್ರು ತೀರ್ಕೊಂಡಿದ್ದಾರೆ ಅಥವಾ ದೇವಸ್ಥಾನ ಪೂಜೆ ನೀವು ಎರಡಕ್ಕೆ ಮಾತ್ರ ದುಡ್ಡು ಇಲ್ಲ ಎಲ್ಲದಕ್ಕೂ ನಾನು ದುಡ್ಡು ಇಸ್ಕೊಂಡು ಹೋಗ್ತೀನಿ ಈವೆಂಟ್ ಯಾಕೆಂದ್ರೆ ಸಿನಿಮಾಗ್ ಹಾಕ್ಬಿಟ್ಟಿದ್ದೀನ ಕಡಿಮೆ ಐದಾರು ಕೋಟಿ ಹಾಕೊಂಡ್ಬಿಟ್ಟೈತೆ ನಂದು ನೋ ಕುನ್ ಸಿನಿಮಾ ದೊಡ್ಡ ಬಜೆಟ್ ಆಗೋಗಿದೆ ಯಾಕಂದ್ರೆ ಸ್ಟಾರ್ ಕಾಸ್ಟ್ ಗಳು ಎಲ್ಲಾ ಬ್ಲಡ್ ಎಲ್ಲ ಫೈಟ್ ಆಗಿತ್ತಲ್ಲ ಅದು ಇಲ್ಲಿ ಏನಾಗ್ತು ದೇವ್ರ ಪೂಜೆಗೆ ಬರ್ಲೇಬೇಕು ಸರ್ ಅಂತ ಬಲವಂತ ಮಾಡಿ ದೇವಸ್ಥಾನ ಹೇಳ್ತೀನಿ ಎಲ್ಲಾನು ಹೇಳ್ತೀನಿ ನಿಮ್ಮ ಹತ್ರ ಯಾವ ಮುಚ್ಚು ಮರಬೇಟ್ ಇದೆಲ್ಲ ಹೋಗೋದ್ ಬೇಡ ನಮ್ಮ ಮಾಧ್ಯಮಕ್ಕೆ ಎಲ್ಲೂ ಹೋಗೋದ್ ಬೇಡ ನೀವು ಎಲ್ಲ ಲೈವ್ ಹೇಳ್ಬೇಡಿ ಎರಡ್ ಮೂರ್ ದಿನದಲ್ಲಿ ಇದು ಅವ್ರ ಒಳಗೆ ಹೋಗ್ತಾರೆ ಅರೆಸ್ಟ್ ಆಗ್ತಾರೆ ಬಟ್ ಎರಡು ದಿನ ತಡ್ಕೊಳ್ಳಿ ವಿಷಯ ಏನು ಅಂತ ಅಲ್ಲ ಈಗ ನನ್ಗೆ ಏನ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ನಾಳೆ ದಿವಸ ನೀನು ಇದನ್ನ ಯಾರತ್ರ ಹತ್ರ ಅಂದ್ರು ಅಥವಾ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರು ನಾಳೆ ದಿವಸ ನಿನ್ ಸೈಜ್ ಗೀಸ್ ಹಾಕಿದ್ರೆ ಎಲ್ಲಾರು ಕಣ್ಣೀರ್ ಹಾಕ್ಬೇಕಲ್ಲ ಆಮೇಲೆ ಸಮಾಜಕ್ಕೆ ಇದೊಂದು ಘಾತ್ಕ ಆಗ್ಬಾರ್ದಲ್ವಾ ಪ್ರತಾಪ್ ನಿನ್ನ ಸ್ವಾರ್ಥ ಬಿಟ್ಟಾಕು

ನೇರವಾಗಿ ಹೇಳ್ತೀನಿ ಯಾವ ಮುಚ್ಚು ಮರ ಇಲ್ದೆ ಒಂದ್ ಸತ್ಯ ಹೇಳ್ತೀನಿ ಈಗ ನಾವಣ್ಣ ಕಮರ್ಷಿಯಲ್ಸ್ ಕೊಟ್ಟು ಸಿನಿಮಾ ಮಾಡಕ್ ಆಗಲ್ಲ ಬರೀ ದೊಡ್ಡ ಸಿನಿಮಾ ಪ್ಯಾನ್ ಇಂಡಿಯಾ ಸಿನ್ಮಾ ಅದು ಇದು ಅಂತಲೇ ಬದುಕ್ತಾವ್ರೆ ಬರೀ ಐವತ್ತು ನೂರು ಕೋಟಿ ಹಾಕೋದ್ ಬರ್ತಾರೆ ಎರಡು ಒಂದೂವರೆ ಕೋಟಿ ಎರಡು ಕೋಟಿ ಹಾಕೋದು ಬೀದಿ ಇದು ಪ್ರಮೋಷನ್ಸ್ ಗೆ ಗಳಿಗೆ ನಾವು ಕೊಡಕ್ ಆಗಲ್ಲ ಹಿಂಗಿದಾಗ ಅಟ್ ಲೀಸ್ಟ್ ಡಿಜಿಟಲ್ ಕಿತ್ಕೊಳ್ಳೋಣ ಯಾವ್ದೇ ಹಾಕ್ತಾರ ಇದೀನ ಅಷ್ಟೇ ಇದ್ರ ಬೇರೆ ಇಲ್ಲ ಆ ದೇವ್ರ ಪೂಜೆ ಬರ್ಲೇಬೇಕು ಬಲವಂತ ಮಾಡಿದ್ರು ದೇವ್ರ ಕೆಲ್ಸ ಅಲ್ವಾ ಬರ್ತೀನಿ ಅಂತ ಬಂದೆ ಅಲ್ಲಿ ಏನಾಯ್ತು ಸರ್ ಅಲ್ಲಲ್ಲ ದೇವ್ರ ಹತ್ರ ಅಲ್ಲ ಅಲ್ಲಿ ಗ್ಯಾಂಗ್ ಕಾಯ್ತಾ ಇದೆ ನಿಮ್ಗೆ ಅಂದ್ರು ನಾನೇನಂತೆ ಗೊತ್ತಾಗ ಅಣ್ಣ ಫಸ್ಟ್ ದೇವ್ರು ಆಮೇಲೆ ಬಿಟ್ಟವ್ರು ಬಂದ್ ಕೂತಿದ್ರು ದೇವ್ರಿಗಿಂತ ದೇವ್ರ ದೇವ್ರ್ ಟ್ರಂಪ್ ದೊಡ್ಡವರು ಅಂದ್ರೆ ಅಲ್ಲಿ ಹೆಂಗಲ್ಲ ದೇವರಾಗಿ ನಗಕ್ಕೆ ಶುರು ಮಾಡೋರು ಟ್ರಂಪ್ ದೊಡ್ಡವರ ದೇವ್ರ ದೊಡ್ಡವರು ಒಂದೇ ಅಲ್ಲಿ ಮೋದಿ ನಾನು ದೇವ್ರ ಮುಂದೆ ಫಸ್ಟ್ ದೇವ್ರು ಫಸ್ಟ್ ಎಲ್ಲ ಆಮೇಲೆ ಮೋದಿ ನಂಗೆ ದೇವ್ರಿಗೆ ಹೋಗ್ಲಾ ಹೋಗ್ಲಿ ಅಂದ್ರೆ ಸಾರ್ ಮಾತು ಮಾತ್ ಕೊಡಕ್ಕಾಗ ಸರ್ ಕೇಳದಷ್ಟ ಕೇಳಿ ದೇವ್ರ ಹತ್ರ ಹೋಗಿದ್ ಬರ್ತೀನಿ ಅಡ್ಡಾಕಿ ನಿಮ್ಮನ್ನ ಒಂದ್ ನಿಮಿಷ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಹಂಗೇ ಜಸ್ಟ್ ಹೋಲ್ಡ್ ಕೊಡ ನಾ ರೂಮಲ್ಲಿ ಇದೀನಿ ಒಂದ್ ನಿಮಿಷ ಆಚೆ ಬರ್ತೀನಿ ಹೋಪಾ ದೇವ್ರೆ ಹಾ ನಿಮ್ಮನ್ನ ಅಡ್ಡ ಹಾಕಿದ್ಯಾರು ಪ್ರಧಾಮ್ ಅದೇ ವಿಚಾರ ಹಾ ಅಲ್ಲಿ ಬಂದೆ ದೇವಸ್ಥಾನಕ್ಕೆ ಬಂದೆ ದೇವ್ರ ದೇವ್ರ ಪೂಜೆ ಆಗುತ್ತೆ ತಿನ್ನಿಲ್ಲ ನೀರು ಕುಡ್ದಿರಲಿಲ್ಲ ಹಾ ಇದು ಸತ್ಯ ಹಾ ದೇವ್ರ ಪೂಜೆ ಊಟಕ್ಕೆ ಕುತ್ಕೊಂಡೆ ಅಲ್ಲಿ ಊಟ ಕಾರನ್ನ ಬಂದೆ ಒಂದ್ ಇಪ್ಪತ್ತರಿಂದ ಇಪ್ಪತ್ತೆರಡು ಜನ ಹುಡುಗರು ಎಲ್ಲ ಕಾರನ್ನ ರೌಂಡ್ ಅಪ್ ಮಾಡ್ಕೊಂಡ್ರು ಕರೀತವ್ರು ಮೇಡಮ್

ಈ ಗಲಾಟೆಗಳಿಂದ ದೂರ ನನ್ನ ಯಾಟ್ರ ಹಿಡ್ದ ಅಳ್ಳಾಡ್ಸ್ತೀರಾ ಸುಮ್ಮನೆ ವಿಶ್ ಮಾಡಿ ಹೊಟ್ಟೋಗ್ಬಿಡಿ ಯಾವಾಗಾರು ಬೇಕಾಯ್ತೆ ಅಂದ್ರೆ ಅವಕಾಶವೇ ಇಲ್ವಲ್ಲಪ್ಪಾ ನನ್ ಲೈಫಲ್ಲಿ ಅವ್ರಿಗೆ ಅಗತ್ಯವೇ ಇಲ್ಲಲ್ಲ ಅಂದೆ ಕಾರ್ ಡೋರ್ ಓಪನ್ ಮಾಡಿದೆ ಮುಂದ್ಗಡೆ ಇನ್ನಿಬ್ರು ಬಂದ್ ನಿಂತ್ಕೊಂಡು ಸರ್ ಒಂದ್ ನಿಮಿಷ ಬಂದು ಹೋಗಿ ಕರಿತ ಕೇಳಿಸ್ತಾ ಇಲ್ವಾ ಇಲ್ಲೋ ಮಾತೃ ವರ್ಷ ಬದ್ಲ ಬುಲೆಟ್ ಇಲ್ಲಿದೆ ಅವಾಗ ಬುಲೆಟ್ ಆ ರೌಡಿಗಳ ಜೊತೆ ಕೂತಿದ್ದ ಅಂದ್ರೆ ಐವತ್ತಡಿ ದೂರದಲ್ಲಿ ರೌಡಿಗಳ ಜೊತೆಗೆ ಅದು ನಮ್ ಗಲಾಟೆ ಮಾಡಲ್ಲ ಅವ್ರ ಜೊತೆ ಬಿಡ್ಸ ಅವನೇನ್ ಇದನ್ನೆಲ್ಲ ಸ್ಟಾಪ್ ಅಂತ ಹೇಳಿಲ್ಲ ವೆಪನ್ಸ್ ಎಲ್ಲ ಹೊರಗಡೆ ಬಂದ್ಬಿಟ್ಟಿತ್ತು ಅಂತೀನಿ ಏನೇನ್ ವೆಪನ್ ಹೇಳ್ತೀನಿ ಉದ್ಕೊಂಡೆ ಅಣ್ಣ ನಂಗೆ ರಕ್ಷಕ್ ಮೇಲೆ ಬೇಜಾರಲ್ಲ ಬಟ್ ರಕ್ಷಕ್ ಏನ್ ತಪ್ಪು ಮಾಡ್ತಾ ಅಂದ್ರೆ ಸ್ನೇಹ ಸಹವಾಸ ಮುಖ್ಯ ಆಗುತ್ತೆ ಅಣ್ಣ ನಿಮ್ಗೆ ಒಂದು ವಿಷಯ ಗೊತ್ತಾ ಲಾಸ್ಟ್ ಇಯರ್ ಕಲರ್ಸ್ ಅವರು ಹಂಗೆ ನೋಟಿಸ್ ಇಶ್ಯೂ ಮಾಡಿದ್ರು ಅದನ್ನ ತಪ್ಸಿದ್ ನಾನು ಅಣ್ಣವ್ರೆ ಈ ವಿಷಯ ಗೊತ್ತಾ ನಿಮ್ಗೆ ಇದು ಅಲ್ಲೋದ್ರು ಎಲ್ಲ ಬರಬೇಕು ಅಂದಾಗ ನಡ್ಕೊಂಡು ಹೋದೆ ಅಣ್ಣ ಈ ವಿಷಯ ಹೊರಗಡೆ ಆಗಬೇಡಿ ಎರಡು ದಿನ ಕೇಸ್ ಆಗ್ತಾ ಇದೆ ಅಲ್ಲಿಂದ ಹೊರಗಡೆ ಹೋದೆ ಕರ್ಕೊಂಡು ಹೋಗ್ಬೇಕು ಆದ್ರೂ ದೇವಸ್ಥಾನದಿಂದ ಐವತ್ ಅಡಿ ದೂರದಲ್ಲಿ ಎಲ್ಲ ಮಟನ್ ಇದು ಸರಿ ಎಣ್ಣೆ ಗಿಣ್ಣೆಲ್ ಹಾಕೊಂಡ್ ಕುರ್ಕೊಂಡ್ ಬಿಟ್ಟರೆ ಅವ್ರ ದೇವಸ್ಥಾನಕ್ಕೆ ಬಂದಿರೋರಾ ದೇವಸ್ಥಾನ ಅಂದ್ರೆ ಇದಕ್ಕಲ್ಲ ಈ ಪೂಜೆಗೆ ಕರ್ಸಿ ಎಲ್ಲಾನು ಒಂದೇ ಕಡೆ ಸೇರಿಸಿ ಹಬ್ಬಕ್ಕೆ ನಾನೇ ಊಟ ಇಷ್ಟಲ್ಲಾ ಅಂತ ಕರ್ಸಿದ್ರು ಅಣ್ಣ ಊರ ಮಧ್ಯೆ ಕಾರಣ ಅದು ನಾನು ಡ್ರೈವರ್ ಇಬ್ರೆ ಹೋಗಿದ್ದು ಕೂತ್ಕೋ ಉದ್ಕೋ ನನಗೆ ಯಾಕ ಹಿಂಗ್ ಮಾತಾಡ್ತ ಈಗ ಯಾರಾದ್ರು ಗೊತ್ತಾಗಿರೋರು ಹೇಳಿದ್ರೆ ಕೇಳ್ತೀನಿ ಪ್ರಥಮ ಕೇಳಮ್ಮ ಅಂತ ನೀವ್ ಹೇಳಿದ್ರೆ ಕೇಳ್ಸ್ಕೊತೀನಿ ಒಂದು ಈಗ ನಿಮಗೆ ನನಗೂ ಮಾತಾಡೋದು 8 ತಿಂಗಳಾಗಿತ್ತು ಹಾ ಹೇಳಿ ನಾನು ನೀವು ಮಾತಾಡಿದ್ದೀವಿ ಹೌದು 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 ಯಾಕೆಂದ್ರೆ ಸಿಕಾಡಲ್ಲಿ ಒಬ್ಬರ ಒಬ್ಬರು ಗೌರವಸ್ಕರ ಪ್ರೀತಿ ಇದೆ ಅದಂತೂ ಜೊтелೇ ಇಲ್ಲ ನಿಮ್ಮ ಹೋರಾಟ ಬೇರೆ ನೋಡಲ್ಲ ಅಂತ ನಾನು ಪ್ರತಿದಿನ ಲೈವ್ ನೋಡ್ತಿನನ್ ಫ್ರೀ ಆದ ತಕ್ಷಣ ಹಾಗಂತ ನಿಮ್ ಜೊತೆ ನಾನು ಇಲ್ಲ ನಿಮ್ಗೂ ನಿಮಗೆ ಸಂಬಂಧ ಇಲ್ಲ ಇರಕ್ಕೆ ನಿಮ್ಮದು ಹೋರಾಟದ ಹಾದಿ ನನ್ ಹಾದಿನೇ ಬೇರೆ ನನ್ ಸಿನಿಮಾ ಯಾಕೆ ನಾನು ಆರ್ ಕೋಟಿ ಸಿಗ ಹಾಕಿಕೊಂಡು ಬಿಟ್ಟಿರಣ್ಣ ಹ್ಮ್ ಎಲ್ಲ ಕಳದೋ ಸರಿ ಆಯ್ತು ಯಾರು याह इप्पजन ही तो यार आ गया हाँ खुद कराऊँ हाँ खुद कराऊँ हाँ खुद करने हाँ हाँ अलो एक जन ते बस पक्के हाँ है ना यारों जास्ती मातड़ ताज़ बस गया हाँ यार बाकी हेली हाँ अह गुटुलवा हाँ वो तो लाठी कोड़ी ಹಾಂ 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 ಸರ್ ಕರೆಕ್ಟ್ ವಿಡಿಯೋ ನೋಡಿ ವಿಷಯ ತಿಳ್ಕೊಳ್ಳದೆ ಮಾತಾಡಬೇಡಿ ಫುಲ್ ವಿಡಿಯೋದಲ್ಲಿ ನಾನು ಹೇಳಿದ್ದು ಅಷ್ಟೇ ಪ್ರಾಬ್ಲಮ್ ಹಾಂ ಏಯ್ ಇಲ್ಲಿ ಇಲ್ಲ ಇಲ್ಲ ನೀ ಅದೇನಾಯ್ತು ಕೇಳ ಹಾಂ ಹಲೋ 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 ಹಾಂ ಕಟ್ ಗಟ್ ಅದ ಐತೆ ಹ್ಞೂ ಹೇಳಿ ಈಗ ಹೇಗ್ ಹೇಳ್ತಿದ್ರಿಂದ ಆಯಿತು ಹಾಂ ಅವರೆಲ್ಲ ಸುತ್ತ ಹ್ಮ್

ಏನ ಎದುಗಡೆ ಅಂತ ಅನ್ಕೊಳ್ಳಿ ಅರ್ಥ ಆಯ್ತಾ ಹಾ ಹಂಗೆ ಮಠ ಆಡ್ತಾ ಇದ್ದಾಗ ವೆಪರ್ನ್ ಎಲ್ಲಾ ತೆಗದ್ರು ಚಹಾ ಯಾವ್ದು ಗೊತ್ತಾ ಅಣ್ಣ ಚಹಾಕ ಅದು ಮಾಮೂಲಿ ಚಹಾಕ್ ಅಲ್ಲಾ ನೀವು ದರ್ಬಾರ್ ಸಿನ್ಮಾ ನೋಡಿದೀರಾ ಡ್ರ್ಯಾಗರ್ ಅಂತಾರೆ ಹು ಡ್ರ್ಯಾಗರ್ ಹಾ ಹಾ ರಜನಿಕಾಂತಂದು ಸಿನ್ಮಾದಲ್ಲಿ ಸುನಿಲ್ ಶೆಟ್ಟಿ ಅಂತೂ ಒಂದ್ ಡ್ರಾಗರ್ ಇರುತ್ತೆ ಗೊತ್ತಾ ಡ್ರ್ಯಾಗನ್ ಅದು ಒಂದ್ ಸಲ ಒಟ್ಟೂರ್ ಒಳಗಡೆ ಬಂದೇ ಬಿಡತ್ತೆ ಅದು ಹ್ಮ್ ಒಳಗ್ ಹಾಕ್ಬಿಟ್ರ ಲೈಫ್ ಫುಲ್ ಇದ್ದೇಳಲ್ಲ ನೀನು ಸರ್ ನೀನ್ ತಪ್ಪಾಗಿ ಮಾತಾಡ್ತಾ ಇದ್ರೆ ಇನ್ವೆಸ್ಟ್ಮೆಂಟ್ ನಂಗೆ ಅಂದಾಗ ನಿಂ ಕಷ್ಟ ಸಾಲ್ವ್ ಮಾಡ್ತೀನಿ ಬಾಸ್ ಬಗ್ಗೆ ಮಾತಾಡಬೇಡ ಬಾಸ್ ದೇವ್ರು ಅಷ್ಟೇ ಈಗ ಒಂದ್ ಕೆಲ್ಸ ಮಾಡ್ರೆ ಒಳಗ್ ಹಾಕ್ಬಿಟ್ರೆ ಮನೇನೇ ಬೇರೆ ಬೇರೆ ಮುಂದೆ ಏನ್ ಮಾಡ್ಕತಿಯೋಡ್ತಿಯಾ ಒಂದ ಎರಡ ಗೊತ್ತಿಲ್ಲ ಬಟ್ ಅದು ಕಣ್ ಮುಂದೆ ತೆಗೆದ್ರು ತಗದು ಓಪನ್ ಮಾಡಿ ಹಾಕ್ಬಿಡ್ಲಾತಾರೆ ಅಣ್ಣ ನಾನೇನಾದ್ರೂ ನಿಮ್ಗೆ ಒಂದು ವಿಷಯ ಗೊತ್ತಾ ಬುದ್ಧಿವಂತ ಏನೋ ಅಸ್ತ್ರ ಹಾಕಂದ್ರೆ ಎರಡು ಮೂರು ಅಡಿ ದೂರದಲ್ಲಿ ಏನು ಮಾತಾಡಲ್ಲ ಅದಾದ್ಮೇಲೆ ಮಾಡಿ ಅಣ್ಣ ನನ್ನ ವಿಷಯ ಹೇಳಿ ಮಾತಾಡ್ಬೇಡಿ ನಾನು ಹೇಳಲ್ಲಪ್ಪ ಎಸ್ ಪಿ ಫೋನ್ ಮಾಡಿದ್ರು ಅವ್ರು ಕೇಳದಾಗ ಇದ್ ಕೊಡ್ತೀನಿ ನಾನಿಲ್ಲ ಅನ್ನೋ ಸಿಆರ್ ತೆಗೆಸ್ತಾರೆ ಗೊತ್ತಾಗುತ್ತೆ ನಾನು ನಿಮ್ಮೇಲೆ ಹೇಳಿಲ್ಲ ಎರಡು ದಿನ ಬಿಟ್ಟು ನಾನು ಮಾತಾಡ್ತೀನಿ ನಾನು ಹುಷಾರ್ ತಪ್ಪುಟ್ಟೆ ಈಗ ತುಂಬಾ ಅಂದ್ರೆ ತುಂಬಾ ಅದು ನಮ್ ಜಗದ್ದಲ್ಲಿ ಗಲಾಟೆ ಎಲ್ಲಿ ಬಂದಿದೆ ಬ್ರದರ್ ನಮ್ಮ ಹತ್ರ ಈಗ ನಮ್ ಮನೆಯವ್ರಿಗೆ ಅಲ್ಲ ಇನ್ಸ್ಪೆಕ್ಟರ್ ಮತ್ತೆ ರೂರಲ್ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ ನಿಜ ನಾ ಯಾಕಂದ್ರೆ ಅವರೇ ನನ್ಗೆ ಹೇಳಿದ್ರು ಎಲ್ಲಾರು ಮಾಡಿದ್ರು ಎಲ್ಲಾರು ಮಾಡಿದ್ರು ಎಸ್ ಪಿ ಮಾಡಿದ್ರು ಸಾದಿಕ್ ಪಾಷ ಅಂತ ನೀವೆಲ್ಲ ಅನ್ಕತ್ತಿರಿ ಎಲ್ಲಾ ಪೊಲೀಸ್ ಕೆಟ್ಟವ್ರು ಅಂತ ಸಾದಿಕ್ ಪಾಷ ಅವ್ರು ಹೆಂಗ್ ಮಾಡಿದ್ರು ಗೊತ್ತಾ ಡಿ ಆರ್ ಪ್ರಥಮ್ ಸಾರಿ ಟು ಹಿಯರ್ ದಿಸ್ ಅಂತ ಒಂದ್ ಮೆಸೇಜ್ ಕಳ್ಸೋರು ಐ ಮೀನ್ ಇನ್ಸ್ಪೆಕ್ಟರ್ ಸಿ ಪಿ ಐ ಏನೋ ಕಳಿಸಿ ಸೊ ವೆನ್ ಯು ಕ್ಯಾನ್ ಯು ಪ್ಲೀಸ್ ಕಾಲ್ ಮಿ ಬ್ಯಾಕ್ ಅಂತ ಕಳ್ಸೋರು ನಾನ್ ನೋಡಿದ ತಕ್ಷಣ ನೋಡದೆ ಮಾತಾಡಕ್ ಹೋಗ್ಲಿಲ್ಲ ವಾಪಸ್ ಮತ್ತೆ ಕಾಲ್ ಬಂತು ಎಲ್ಲ ಹೇಳಿದೆ ನಿಜಾನ ಪ್ರಥಮ್ ನಂತರ ದೊಡ್ಡಬಳ್ಳಾಪುರ ನ್ಯೂಸ್ ಅಂತ ಲೋಕಲ್ ನ್ಯೂಸ್ ಪೇಪರ್ ಅವರು ಮತ್ತೆ ಇನ್ನಿಬ್ರು ಯಾರೋ ಬಂದಿರು ಅವ್ರು ಮಾಹಿತಿ ಕೊಟ್ಟಿದ್ದಾರೆ ಸುಳ್ಳು ಹೇಳ್ಬಿಡಿ ಸಾಕು ಅಂದ್ರು ನಿಮ್ ಏನಿದೆ ಅದನ್ನ ಹೇಳಿ ನೀವು ಕಂಪ್ಲೇಂಟ್ ಕೊಟ್ರೆ ಮುಂದುವರಿತೀವಿ ಪ್ರಥಮ್ ಅದು ಅದಾದ್ಮೇಲೆ ನಾನು ಕಾಲ್ ಕಟ್ ಮಾಡಿ ಸರ್ ವಾಪಸ್ ಫೋನ್ ಮಾಡ್ತೀನಿ ಸುಮ್ನ ಅದೇ ಅಷ್ಟೊತ್ ಎಸ್ ಪಿದ್ ಎರಡು ಮಿಸ್ ಕಾಲ್ ಇತ್ತು ನೀವು ಎಸ್ ಮತ್ತೆ ಅಲ್ಲಿಂದ ಮುಂದೆ ಬರೋಕೆ ರಾಜನ್ ಕುಂಟೆ ಇನ್ಸ್ಪೆಕ್ಟರ್ ಪಾಪ ಮಾಡ್ಬಿಟ್ಟವ್ರೆ ಸರ್ ನಮ್ ಲಿಮಿಟ್ಸ್ ಬರಲ್ಲ ಆಲ್ರೆಡಿ ಕಮಿಷನರ್ ತನಕ ಹೋಗಿದ್ದಿ ಅಂತ ಏನಿದು ಅಂತ ಕೇಳಿದ್ರು ನನಾಗ್ ಹೇಳಿದೆ ಸರ್ ಇದು ಚಿಕ್ಕಬಳ್ಳಾಪುರ ಆದ್ರೆ ನಿಮ್ ಲಿಮಿಟ್ಸ್ ಬರುತ್ತೆ ದೊಡ್ಡಬಳ್ಳಾಪುರ ಬಂದು ಇವ್ರ ಲಿಮಿಟ್ಸ್ ಬರುತ್ತೆ ಯಾರಿಗೆ ಸಾದಿಕ್ ಪಾಶ್ ಅವ್ರ ಲಿಮಿಟ್ಸ್ಗೆ ಅವರು ಅದಕ್ಕೆ ನಾನು ಅಂದೇ ಒಂದ್ ಮಾತು ಸರ್ ನಾನೇ ಮಾತಾಡ್ತೀನಿ ದಯಮಾಡಿ ವಿಷಯ ಇಲ್ಲಿ ಬಿಡಿಲ್ಲ ಬಹಳ ಕಷ್ಟ ನಾನ್ ಪ್ರಾಣ ಉಳಿಸ್ಕೊಂಡ್ ಬಂದಿದೀವಿ ಅಂದಾಗ ಇದೆಲ್ಲ ಆಗ್ಬಾರ್ದು ನೆಕ್ಸ್ಟ್ ನಾಳೆ ಇದೆಲ್ಲ ರೋಡಿಸಮ್ ಎಲ್ಲ ಕರ್ನಾಟಕ ಚಿತ್ರರಂಗದಲ್ಲಿ ಹಾಕ್ಸರ್ ಇವೆಲ್ಲ ನೈಂಟೀಸ್ ಏಟೀಸ್ ಅದಾದ ತಕ್ಷಣ ಕಟ್ಟಾದ ತಕ್ಷಣ ಸಾದಿಕ್ ಭಾಷಾ ಕಲ್ಸರು ಡಿಯರ್ ಪ್ರಥಮ್ ನಿಮ್ ಡಿಸಿಷನ್ ನೀವು ತಗೊಳಕೆ ಸ್ವತಂತ್ರರು ಬಟ್ ಒಂದ್ ಮಾತ್ ಹೇಳ್ತೀನಿ ನೀವೇನಾರು ಪ್ರೊಸೀಡಿಂಗ್ಸ್ ಮಾಡ್ತೀರಾ ಅಂತ ಹೇಳಿದ್ರೆ ಅಥವಾ ನೀವೇನಾರು ಲೀಗಲ್ ಮೂವ್ ಮಾಡ್ತೀರಿ ಅಂದ್ರೆ ನೀವು ಬಂದ್ರು ಸಂತೋಷ ನಿಮ್ಮ ಒಡ ಇಲ್ಲಿ ನಾವು ಯಾವುದೇ ಬಲವಂತ ಇಲ್ಲ ನಮ್ಗೆ ಕಲಾವಿದರ ರಕ್ಷಣೆ ಮುಖ್ಯ ಎಲ್ಲ ಇರ್ತದೆ ಹೆಂಗ್ ಹೇಳೋದು ಇಂಥವ್ರು ಇರ್ತಾರಲ್ಲ ದಯಮಾಡಿ ಚಾಫಿ ನನ್ನ ಆರೋಗ್ಯ ಇವತ್ತು ಪಾಪ ಎರಡು ಮೆಸೇಜ್ ಇತ್ತವರದು ಸರ್ ಐ ಓನ್ಲಿ ಕಾಲ್ ಬ್ಯಾಕ್ ಒನ್ ಸೈಮ್ ಫ್ರೀ ದಯ ಮಾಡಿ ನಾನೇ ಮಾತಾಡ್ತೀನಿ ನಾನು ಹುಷಾರಿಲ್ಲ ಆರೋಗ್ಯ ಹಾಳಾಗಿದೆ ಮೈಗ್ರೀನ್ ಆಗಿದೆ ಮೈಗ್ರೀನ್ ತೋರ್ಸ್ಬಿಟ್ರೆ ಹೇಳದ ಬೇಡವಾ ಅಲ್ಲಿ ಏನ್ ಗೊತ್ತಾ ನಾನು ಏ ಬಿಡಿ ಎದ್ದೋಯ್ತೀನಿ ಅಂತ ಮಿಸ್ ಆಗ ಕುಡ್ದು ತೆಳಗಿಲ್ ಬಿಟ್ಟು ಅಥವಾ ಮಾಡ್ತಾರ ಹೇಳಕ್ಕೂ ಆಗಲ್ಲ ಗೊತ್ತಾ ಈ ತರ ಆಗಿದ್ದು ಹ್ಮ್ ನೀವೆಲ್ಲಾರು ನೋಡಿದೀರಾ ಪ್ರಥಮ ಗಲಾಟೆ ಮಾಡ್ಕೊಂಡು ಇರೋ ನೋಡಿದೀರ್ಯೂರಿಟಿರೋ ಒಬ್ಬ ಸೆಲೆಬ್ರಿಟಿಗೆ ಆದ್ರೆ ನಿಮ್ಗೆ ಸೆಕ್ಯೂರಿಟಿ ಕೊಡ್ಬೇಕ ಮಯವ್ರು ಇಲ್ಲ ಆದ್ಮೇಲೆ ಬೆಳಗ್ಗೆಯಿಂದ ಎಲ್ಲಾರು ಬಂದ್ರು ಆ ಯೂಟ್ಯೂಬರ್ಸ್ ಯಾರು ಪ್ರೋಗ್ರಾಮ್ ಕರ್ದಲ್ಲ ಕಾಲಕ್ಕೆ ಬೀಳ್ತು ಎಲ್ಲೂ ಹೇಳ್ಬೇಡಿ ನೋಡಪ್ಪ ನಾನ್ ಬೀಳೋದ್ ಓಕೆ ಮೆಸೇಜ್ ಕಳಿಸ್ತಿರೋ ವಾಟ್ಸ್ಅಪ್ ನೋಡು ಅಂತ ತೋರ್ಸಿದೆ ಅಲ್ಲ ಲೊಕೇಶನ್ ಗೊತ್ತಾಗುತ್ತಲ್ಲ ಅಲ್ಲಿ ಪ್ರತ್ಯಕ್ಷ ದರ್ಶಿಗಳಿ ತರ ನೋಡಿರೋರು ಫರ್ಗಾಡೇ ಬರ್ಡ್ ಅಲ್ಲ ಹದಿನೈದು ಜನ ಇದ್ದಾರೆ ಕೇಳ್ಸ್ಗಳ್ ಅದೆಲ್ಲ ಅಲ್ಲಾ ಜೊತೆಗೆ ಅಂದ್ರೆ ಸಿಡಿಆರ್ ತೆಗ್ಸ್ಬಿಟ್ರೆ ನಾನ್ ವೆಪನ್ ತೆಗೆದಿದ್ವೋ ಇಲ್ಲೋ ಅಂತ ಹೇಳ್ತಾರೆ ನಾನು ಹೇಳ್ತೀನಿ ಅಲ್ ನೋಡ್ದೋರ್ ಯಾರು ಇಲ್ಲ ಅಂತಾರೋ ನಾನು ಅವ್ರ ಮೇಲೆ ಕೇಸ್ ಹಾಕ್ತೀನಿ ಅಕ ಹಿಂಗೆಲ್ಲಾ ಮಾಡತ್ತಪ್ಪ ಅಲ್ಲ ಸುಳ್ ಸುಳ್ಳು ಹೇಳತ್ತಪ್ಪ ಅಲ್ಲ ಹೇಳಬೇಡ ಅವ್ರ ಬಾಯ್ ಒಂದ್ ಮಾತ್ ಬಂತು ನನಗೇನ್ ಗೊತ್ತಾ ಭಯ ಅಜಿ ತಾತ ಎಲ್ಲ ಮೈಸೂರಲ್ಲಿ ಹಳ್ಳಿ ಜನ ಇವರೆಲ್ಲಾ ಹೆದ್ರಕೊಂಡ್ ಬಿಡ್ತಾರೆ ನಮ್ ಡ್ಯಾಡಿ ಮಮ್ಮಿ ಉತ್ತ ಬಟ್ಟೆಲ್ ಬೆಂಗಳೂರ್ ಬಿಟ್ಟು ಬರ್ಬೇಕು ಅಂತ ಹೇಳಕ್ ಶುರು ಮಾಡ್ಬಿಡ್ತಾರೆ ಆಮೇಲೆ ಅಲ್ಲ ಕಣ ಅದ ಅದ್ ಬಿಟ್ಟಾಗ ಅಲ್ಲ ಚುಚ್ಚಿ ಗೀಚ ಬಿಟ್ರೆ ಏನ್ ಮಾಡೋದು ನಾಳೆ ದಿವಸ ನೀನ್ ಚುಚ್ಚಿದ್ರೆ ಹೆಂಗ್ ಯಾರು ಗೊತ್ತಾಗುತ್ತೆ ನಾಳೆ ದಿವಸ ನಾ ಬೇರೆ ಕಡೆ ಎಲ್ಲ ಚುಚ್ ಬಿಟ್ರೆ ಏನ್ ಮಾಡೋದು ನಾನ್ ನಿಮ್ ಜೊತೆ ಮಾತಾಡ್ತೀ ನಿಮಿಷ ಈಗ ನನ್ನ ಸಮಸ್ಯೆ ಏನ್ ಹೇಳಲ್ಲ ಈಗ ಇಷ್ಟ ಆಗಿದೆ ಅಲ್ವಾ ಸರಿ ಈಗ ನಾಳೆ ಬೆಳಗ್ಗೆ ನಾನು ಕಂಪ್ಲೇಂಟ್ ಕೊಟ್ರೆ ಅಲ್ಲ ಆಕ್ಚುಲಿ ಇದ್ದಿದ್ ಯಾರು ಗೊತ್ತಾ ಬ್ಯಾರಿಕಲ್ ಅವ್ರದೇ ಬ್ಯಾರಿಕಲ್ ಇದ್ದಂತಾನು ಅಟೆಂಪ್ಟ್ ಮಾಡಿದ್ದು ಯಾರ್ ಹೇಳಿ

ಯಾರ್ದು ರಾಜರಾಶ್ವ ನಗರದ ಕೇಸ್ ಇದೆಯಲ್ಲ ದರ್ಶನ್ ಸರ್ದು ಎಲ್ಲ ಏನಂತ ಕತ್ತಾರೆ ಪ್ರಥಮ ಇನ್ ಕ್ಯಾನ್ಸಲ್ ಆಯ್ತು ಅಂತ ಕತ್ತಾರೆ ಅದಕ್ಕೆ ಅಯ್ಯೋ ಮಾಯಾ ನೀನ್ ಜೀವ ಉಳಿದ್ರೆ ಓಕೆನಾ ದಟ್ಸ್ ಇಸ್ ಪರ್ಸನಲ್ ಈಗ ತಾತ ತಪ್ಪು ಮಾಡಿದ್ರೆ ನೀನು ಉಳ್ಸಕ್ ಆಗಲ್ಲ ಅವರು ಉಳ್ಸಕ್ ಆಗಲ್ಲ ಉಳ್ಸಕ್ ಆಗತ್ತೆ ಉಳ್ಸಕ್ ಆಗಲ್ಲ ಅಂತಲ್ಲ ಈ ಸಮಸ್ಯೆ ಹೇಳ್ತೀನಿ ನನಗ್ ನನ್ ಸಿನಿಮಾ ರಿಲೀಸ್ ಆಗ್ಬೇಕೀಗ ಈ ಸಮಯದಲ್ಲಿ ನಿಮ್ಗೆ ಹೇಳ್ತೀನಿ ಕೇಳಿ ಫಸ್ಟ್ ನೈಟ್ ವಿದ್ಯಾವ ರಿಲೀಸ್ ಗೆ ಅಂತ ಕೂತಿರ್ತೀನಿ ಏನಾಗತ್ತೆ ಗೊತ್ತಾ ಅವ್ರ ಫಸ್ಟ್ ಏನ್ ಗೊತ್ತಾ ಅದ್ ಜಡ್ಜ್ಮೆಂಟ್ ಬರ್ಲಿ ಅದ ನನಗೆ ನನಗೆ ಫಸ್ಟ್ ಏನಪ್ಪಾ ಅಂತಂದ್ರೆ ನೆಕ್ಸ್ಟ್ ಟೈಮ್ ಚುಚ್ಕಿಚ್ ಬಿಟ್ರೆ ನಿಂಗೆ ಏನ್ ಮಾಡ್ತೀವಿ ಆಮೇಲೆ ಅವ್ರು ಬೇಕು ಅಂತ ಯಾವ ಪ್ರೋಗ್ರಾಮ್ಗೂ ಬರಲ್ಲ ಯಾರತ್ರೂ ಬರಲ್ಲ ನಾನು ಲೈಫಲ್ಲಿ ಯಾರನ್ನೂ ಸೇರ್ಸಲ್ಲ ನಾನು ಯಾರತ್ರ ಮಾತಾಡಲ್ಲ ಏನಾಗಿದೆ ಗೊತ್ತಾ ನೋಡಿ ನಿಮ್ದು ಬೇರೆ ಹೋರಾಟ ನನ್ ಕತೆ ಬಿಡೋ ನನ್ ಕತೆ ಬಿಡೋತಮ್ಮ ನನ್ ಕತೆ ಬಿಟ್ಟು ನಾನ್ ನಿನ್ ಕತೆ ಮಾತಾಡ್ತಾ ಇದ್ದೀನಿ ನನ್ನ ಕತೆ ಬಗ್ಗೆ ನಾನು ಮಾತಾಡ್ತಾನೆ ಇಲ್ಲ ಕೇಳಿ ಹೇಳಿ ನಾಳೆ ಕೇಳಿಸ್ಕೊಡಿ ಈಗ ನಾಳೆ ನಾನೇನೋ ಇಟ್ಕೊಡ್ತೇನೆ ಅಂತ ಅನ್ಕೊಡಿ ಸ್ಟೇಟ್ಮೆಂಟ್ ಈಗ ಆಗಲ್ಲ ಅಂತಲ್ಲ ಆಗುತ್ತೆ ಇದು ಒಳಗೋಯ್ತಾರೆ ಹದಿನೈದು ಜನ ಹುಡುಗರಿದ್ರು ಅಥವಾ ಬೇರೆ ಏನೋ ಮೆಟೀರಿಯಲ್ ಮಾಡ್ಕೊಂಡಿದ್ರ ಮೆಟೀರಿಯಲ್ ನನಗೆ ಅಟ್ ಲೀಸ್ಟ್ ಹೌಸ್ ಕಂಡಿದ್ರು ಅದ್ ಏನೊಂದು ಗೊತ್ತಾಗ್ಲಾ ನಂಗೆ ಇದು ಸುಮ್ನೆ ಇದೆ ನಡ್ಕೊಂಡ್ ಬಂದಿದ್ರ ಇಲ್ಲ ದೂರದಲ್ಲಿ ನಿಲ್ಸ್ಕೊಂಡು ಕಾರ್ಡ್ ಒಳಗೆ ಪಾರ್ಟಿ ತರ ದೇವಸ್ಥಾನ ಇದೆ ವೆಹಿಕಲ್ ಅಲ್ವಾ ತರ ವೆಹಿಕಲ್ ಬಂದಿದ್ರಾ ನನಗೆ ಗೊತ್ತಿಲ್ಲ ಅಣ್ಣ ನಾ ಅವೆಲ್ಲ ನೋಡಕ್ಕೊಳ ಇವನು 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 ಬುಲೆಟ್ ಮಗನ್ ಎಲ್ಲ ಗೊತ್ತಲ್ವಾ ಬುಲೆಟ್ ಮಗನ್ ಎಲ್ಲ ಗೊತ್ತು ಆದ್ರೆ ಈಗ ಏನು ಕೇಳಕೊಳಿ ಕೇಳಿಸ್ಕೊಳ್ಳಿ ಯಾಕೆ ಅಂತ ಹೇಳ್ತೀನಿ ನನ್ ಮಾತು ಸುಮ್ನೆ ರೀ ದಯವಿಟ್ಟು ಕೇಳಿಸ್ಕೊಳ್ಳಿ ಈಗ ಇನ್ ಎರಡ್ ದಿನಕ್ಕೆ ಎರಡು ದಿನಕ್ಕೆ ಇದಾಗುತ್ತೆ ಯಾವುದೋ ಅವ್ರ ಎಸ್ಪಿ ಸತತ ಫಾಲೋ ಅಪ್ ಮಾಡ್ತಾನೆ ಇದ್ದಾರೆ ನೀವು ನಾನು ಯೋಚನೆ ಮಾಡದೆ ಬೇಕಾಗಿಲ್ಲ ಇದು ಇನ್ಸ್ಪೆಕ್ಟರ್ ಬಂದು ಪ್ರಥಮ ನೀವು ಸ್ಟೇಟ್ಮೆಂಟ್ ಕೊಟ್ಟು ಹೋಗ್ಬೇಕು ಬಾಸ್ ನಿಮ್ಗೆ ಆಲ್ರೆಡಿ ಮಾಹಿತಿ ಬಂದಿದೆ ಇಲ್ಲ ಈಗ ಏನೋ ಅಲ್ಲಾ ಪ್ರಥಮ್ ನಾವ್ ಏನ್ಕತ್ತು ಕನ್ಸರ್ಂಡು ಅವ್ನು ಡ್ರ್ಯಾಗರು ಈ ವೆಪನ್ಸ್ ಯೂಸ್ ಮಾಡಿಲ್ಲಾ ಅಂದಿದ್ರೆ ನಾವ್ ಏನೋ ತಲೆ ಕೆಡ್ಸ್ಕೊಂತಾರಲ್ಲ ಏನೋ ಅಂತ ಒಂದ್ ಎರಡ್ ಎರಡು ಒಡ್ದೋ ಪಡ್ದು ಏನೋ ಬಿಡು ಅಂತ ಅನ್ಕೊಬೋದಾಯ್ತು ಬಟ್ ಈ ಇಟ್ ಕಮ್ ಟು ವೆಪನ್ ಆಗಿಕ್ ಬಿಡಲ್ಲ ನಿನ್ಗ ಏನ್ ಮಾಡಿಲ್ಲ ಮಾಡಕ್ಕೆಲ್ಲ ನಾನ್ ಬಿಡ್ ಅಣ್ಣ ಕ್ರೀಮ್ ಮಾಡ್ರಿ ಅಂತ ನಾನು ಏನ್ ಗೊತ್ತಾ ತಿರ್ಗ್ ಹೊಡದ್ ಬಿಡೋನು ನನ್ ಒಂಥರಾ ತಿಕ್ಕಿಲ್ಲ ಮಗ ನಾನು ಯಾರು ಮುಟ್ಟೋಕೆಲ್ಲ ಬಿಡಲ್ಲ ಅಣ್ಣ ನಾ ನಿನ್ ಬೈಲೇನ್ ಬೈ ಬೈಲೆ ಬೈಕ್ ಕೊಡಿ ಫೇಸ್ಬುಕ್ ಕಾಮೆಂಟ್ ಹಾಕೊಳಿ ಬೈಕ್ ಇದ್ರಲ್ಲಿ ಮುಟ್ಟೋಕೆಲ್ಲ ನನ್ಗೆ ಅಲ್ಲ ಆಗಿಕ್ ಬಿಡ್ರೆ ಅಲ್ಲ ಡ್ರ್ಯಾಗ ಕುಡಿದ್ರೆ ಹಾಕಿ ಮಾಡ್ತಾ ಇದ್ದು ಆಸ್ತಾ ಇರೋದು ಅದರ್ವೈಸ್ ಐ ಆಮ್ ನೋವರ್ ರಿಲೇಟೆಡ್ ನಾನು ಏನ್ ಬಟ್ ಆದ್ರೂ ಇನ್ನೊಬ್ಬ ಬಿಗ್ ಬಾಸ್ ಅಲ್ಲಿ ಇದ್ದೋನು ಆಮೇಲೆ ಒಬ್ಬ ಸೆಲೆಬ್ರಿಟಿ ಒಬ್ಬ ಸೆಲೆಬ್ರಿಟಿ ಈ ತರ ಆದ್ರೆ ಇನ್ ಸಾಮಾನ್ಯ ಜನರ ಗತಿ ಅನ್ನೋದು ನಮ್ ಚಿಂತೆ ಏನಪ್ಪಾ ಬೇರೆ ಏನು ಇಲ್ಲ ಹ್ಮ್ ಸೊ ಒಂದ್ ವರ್ಷ ನಡೀತಾನೆ ಇದ್ದೀವಿ ಹೋರಾಟ ಇದು ಇವ್ರಿಗೆ ಅದ್ ಏನು ಅಂತ ಹೇಳಿದ್ರೆ ಅವರು ದೇವರು ಒಂದು ಸಲ ಮಾಡಿದ್ರೆ ನಿನ್ ತಲೆ ದೇಹದಲ್ಲಿ ಇರಲ್ಲ ಇದು ಫಿಕ್ಸ್ ಬರ್ದಿತ್ತು ಅಂದಾಗ ಹಂಗ ಹೇಳಿದ್ನಾ ಹಲೋ ಹಲೋ ಇದು ನನ್ನ ರಕ್ಷಕ್ ಅಲಾ ಆಹ್ ಅಲ್ಲ ಅವ್ರ ರಕ್ಷಕ್ ಇದ್ನಾ ಇದ್ನ ಹೇಳ್ದಾಗ ರಕ್ಷಾ ಬುಲೆಟ್ ಇದ್ನ ಇದ್ನ ಹೇಳ್ದಾಗ ಮೂರು ಮೂರುವರೆ ವರಡಿ ದೂರದಲ್ಲಿ ಇದ್ದ ಯಾಕೆ ಕೇಳಿಸಿರ್ತದಲ್ಲ ಅವ್ನ್ಗೆ ಹಾ ನಿಮ್ ಕಾಲಗ್ ಬೇಳ್ತೀನಿ ದಯವಿಟ್ಟು ಈ ವಿಷಯ ಬೇಡ ಯಾಕೆಂದ್ರೆ ನಾಳಿದ್ದು ನಾನೇ ಲೀಗಲ್ ಆಗಿ ಇವ್ರನ್ನ ಕಮಿಷನರ್ನ ಮತ್ತೆ ಹೋಮ್ ಮಿನಿಸ್ಟರ್ ಭೇಟಿ ಮಾಡ್ತಾ ತಪ್ಪಿದೆ ಈಗ ದಯವಿಟ್ಟು ಈ ವಿಷಯ ನಿಮ್ಮ ಕೈ ಮುಗಿತೀನಿ ಆ ಒಂದು ಅಲ್ಲ ಯಾಕೆ ಅಂತ ಹೇಳ್ತೀನಿ ಒಂದ್ ನಿಮಿಷ ನೀವೆಲ್ಲೂ ಲೈವೂ ಮಾಡಬೇಡಿ ನಿಮ್ಮ ಕೈ ಮುಗಿತೀನಿ ನೋಡಿ ನಾನ್ ನಿಮ್ಗೆ ಏನೂ ಕೇಳಿಲ್ಲ ಯಾವತ್ತು ನಿಮ್ಮ ಹತ್ರ ನಿಂದ್ರೆ ಮಾಡ್ಬೇಕು ಏನು ಉದ್ದೇಶ ಇದೆ ತೊಂದರೆ ಆಗಿದೆ ಅಂತ ಫೋನ್ ಮಾಡಿದ

ಮತ್ತೆ ಒಂದು ಒಂದ್ ವರ್ಷ ಆದ್ರೂ ಚಾರ್ಜ್ ಶೀಟ್ ಹಾಕಿಲ್ಲ ಅಂತಂದ್ರೆ ಒಂದ್ ವರ್ಷ ಚಾರ್ಜ್ ಶೀಟ್ ಹಾಕಿಲ್ಲ ಅಂತಂದ್ರೆ ಮತ್ತೆ ಮತ್ತೆ ಮೂರ್ ಆದ್ಮೇಲೆ ಡಮ್ಮಿ ಕೇಸದ ಮುಗಿದೈತ್ ಕೆಲಸ ಅಂತ ಈಗ ರಿಪೀಟೆಡ್ ನಿಂಗೆ ಡ್ರಾಗರ್ ಇಟ್ಟವ್ರೆ ಅಲ್ಲ ನಾಳೆ ನಾಳಿದ್ ಯಾವಾಗ್ಲಾರ ಹದಿನೈದು ಸಾವಿರ ಬಿಟ್ಟು ನೀನೆಲ್ಲಾ ಎಲ್ಲ ಅಥವಾ ಮನೆಗೆ ಹುಡ್ಕೊಂಬಂದು ಚಾಕೋ ಹಾಕ್ರೆ ಏನಪ್ಪಾ ಮಾಡ್ತೀಯಾ ಮನೆಗೆಲ್ಲ ಬರಕಾಲ ಬಿಡಿ ಮನೆಗೆಲ್ಲ ಬರಕಾಲ ನನ್ನ ಆಫೀಸ್ ಸರಿ ಆಯ್ತು ಆಯ್ತು ಏನೋ ಏನೋ ಮಾಡ್ಕೋ ಬಟ್ ಒಂದಂತೂ ನಿಜ ವಿ ಆರ್ ಯು ಆರ್ ವೆಲ್ ವಿಷರ್ಸ್ ವಿ ಆರ್ ವಿ ಯೋರ್ ವೆಲ್ ವಿಷರ್ಸ್ ವಿ ಆರ್ ಕನ್ಸರ್ನ್ ಅಬೌಟ್ ಯು ಸಿರಿ ನೀರಿ ಅಲ್ಲ ಎರಡು ಎರಡು ವಿಷಯ ಹೇಳ್ತೀನಿ ಕೇಳಿ ಇಲ್ಲಿ ರಕ್ಷೆಗೆ ಫೋನ್ ಮಾಡ್ಕೊಂಡು ಕೇಳ್ಕೊಂಡ ಅದೆಲ್ಲ ಬಿಟ್ಟಾಕಿ ಈಗ ನಾನ್ ಏನ್ ಹೇಳಕ್ ಹೊಟ್ಟೀನಿ ಏನ್ ಕೇಳ್ಕಣ ರಕ್ಷಾ ಬುಲೆಟ್ ಅಣ್ಣ ನೀವೇನು ಮಾತಾಡ್ಬೇಡಿ ಅಣ್ಣ ಇದು ಹೇಳಿದ್ರೆ ನಾನು ನಾನ್ ಮಾತಾಡೋ ಹೇಳು ಏನ್ ಹೇಳುದ್ರೆ ಹೇಳು ಅಟ್ ಲೀಸ್ಟು ಅವ್ನು ಹೇಳಿದ್ದು ಹಾ ಅವ್ನು ಹೇಳಿದ್ದು ಅಣ್ಣ ಪ್ರಥಮ ಅಣ್ಣ ನೀವೇನು ಮಾತಾಡ್ಬೇಡಿ ಈ ವಿಷಯ ಇಲ್ಲಿಗೆ ಬಿಟ್ಬಿಡಿ ಬಟ್ ನೀವೇನೋ ಅಟ್ ಲೀಸ್ಟ್ ಸ್ಟೇಟ್ಮೆಂಟ್ ಕೊಟ್ರೆ ಡೆಫಿನೆಟ್ಲಿ ನನ್ನ ಕರಿತಾರೆ ನಾನು ಆನ್ಸರ್ ಮಾಡ್ಬೇಕೆ ಹೌದು ಇಲ್ಲ ಹೇಳ್ಬೇಕಾಗತ್ತೆ ನನ್ ಕರಿಯರ್ಗೆ ಎಫೆಕ್ಟ್ ಆಗುತ್ತೆ ಅಂತ ನಾವ್ ಮಾತು ಅಂದ್ರೆ ನೋಡಪ್ಪ ನಾನು ಹೇಳಲಿ ಬಿಡ್ಲಿ ಅವ್ರ ನೋಟ್ ಮಾಡ್ಕೊಂಡವ್ರೆ ನಾನೇನ್ ಮಾಡಿದೀನಿ ದಯವಿಟ್ಟು ಇನ್ ಮೂರ್ ದಿನ ಆದ್ಮೇಲೆ ಎನ್ಕ್ವೈರಿ ಶುರು ಮಾಡಿ ಅಂತ ಹೇಳಿದ ಅವರು ಡೆಫಿನೆಟ್ಲಿ ಆ ಏರಿಯಾ ಸ್ಥಳಮಾರ್ ಮಾಡಿದಾಗ ಸಿ ಆರ್ ತೆ ತೆಗ್ಸ್ತಾರೆ ಇಲ್ಲಿ ಯಾವ ಬದನೇಕ ಅಂತ ಪ್ರಥಮ ಹೇಳಿದ್ರ ನಿಲ್ಸಕ್ಕಾಗಲ್ಲ ಯಾರ ಹೇಳಿದ್ರು ನಿಲ್ಸಕ್ಕಾಗಲ್ಲ ನಾನನ್ನ ಮೀಡಿಯಾಗ ಹೋಗೋದನ್ನ ತಡೆದಿಟ್ಟಿದ್ದೀನಿ ಯಾಕೆಂದ್ರೆ ನೂರ್ ಜನ ಫೋನ್ ಮಾಡ್ತಾರ ಡೈಲಿ ಹ್ಮ್ ನಿಜನ ನಿಜನ ಅಂತ ಇಲ್ಲ ಅಂತ ಇಟ್ಟಿದೀನಿ ಎಷ್ಟು ಅಂತ ಹೇಳಿ ಮಾಹಿತಿ ಲ್ಯಾಂಡ್ ಅಲ್ಲ ಅವ್ರಿಗೆಲ್ಲ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ ಸಾಕ್ಷಿಗಳನ್ನ ವಿಚಾರಣೆ ಮಾಡಿದ್ದಾರೆ ಎಲ್ಲರೂ ಹೇಳಿದ್ದಾರೆ ಎಸ್ ಆಗಿದೆ ಇನ್ಸಿಡೆಂಟ್ ಅಂತ ನಾನು ಅದಕ್ಕೇನೆ ಅದಕ್ಕೇನೆ ನಾನು ಇನ್ಸ್ಪೆಕ್ಟರ್ ಕೇಳಿದ್ರೆ ಸರ್ ಅವ್ರ ಕಂಪ್ಲೇಂಟ್ ಕೊಟ್ಟಿಲ್ಲ ನಾನು ಏನು ಮಾಡಕ್ಕಾಗತ್ತೆ ಆಮೇಲೆ ಇನ್ಸ್ಪೆಕ್ಟರ್ ಇನ್ನೊಂದು ಕಳವಳ ಏನು ಅಂತಂದ್ರೆ ಏನೋ ಆಳ ಹೋಗ್ಲಿ ದಮಕಿ ಹಿಮಕಿ ಹಾಕ್ರೆ ಬಿಡಿ ಹೋಗ್ಲಿ ಏನೋ ಕರ್ದು ಬುದ್ಧಿ ಹೇಳ್ಬೋದಾಗಿತ್ತು ವೆಪನ್ಗಳು ಇಟ್ಟದಲ್ಲ ನಾಳೆ ಮಾಡಿ ಒಂದ್ ಹೇಳ್ತೀನಿ ಕೇಳಿ ನನ್ ಎರಡು ಪ್ರಶ್ನೆ ಉತ್ತರ ಕೊಡಿ ಆಮೇಲೆ ನಿಮ್ಗೆ ಏನ್ ಬೇಕು ಡಿಸೈಡ್ ಮಾಡಿ ನಾನು ಎರಡು ಪ್ರಶ್ನೆ ಉತ್ತರ ಕೊಡಿ ಈಗ ನಾಡಿದ್ದು ಒಂದೇ ಹೇಳ್ತೀನಿ ಕೇಳಿ ಇನ್ನೊಂದು ಈ ಎರಡು ಈ ವಾರದಲ್ಲಿ ಇದ್ ಬಂದ್ಬಿಡುತ್ತಂತೆ ಇವತ್ ಇವತ್ತು ಪೋಸ್ಟ್ಪೋನ್ ಆಯ್ತಲ್ಲ ಯಾವ್ದು ಜಡ್ಜ್ಮೆಂಟ್ ನಾನು ಇವತ್ ಬರುತ್ತೆ ಅನ್ಕೊಂಡೆ ಬಂದ್ಮೇಲೆ ನನ್ನ ತಲೆಯಲ್ಲಿ ಇದ್ದಿದ್ದೆನ್ ಜಮೆಂಟ್ ಸಂಬಂಧ ಮನುಷ್ಯನ್ ದರ್ಶನ್ ಅವ್ರ ಮೇಲೆ ಯಾವತ್ತು ಬೇಸರ ಇಲ್ಲ ದ್ವೇಷ ಇಲ್ಲ ಕೋಪ ಇಲ್ಲ ಅದೇನಂತ ಗೊತ್ತಾ ಈಗ ಅಟ್ಲೀಸ್ಟ್ ಬೇಲ್ ಕ್ಯಾನ್ಸಲ್ ಆಯ್ತು ಅಂದ್ರೆ ವೆಪನ್ಸ್ ಎಲ್ಲ ಇಟ್ಟಿದ್ದಕ್ಕೆ ಪ್ರಥಮ್ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಕ್ಯಾನ್ಸಲ್ ಆಯ್ತು ಅಂತ ಜನ ಪ್ರಾಣ ನನ್ ಮುಖ್ಯ ಅಲ್ವಣ್ಣ ಎಲ್ಲದಕ್ಕೂ ಎಲ್ಲವೂ ದಾಖಲೆ ಇದೆ ವಿಡಿ ಎಲ್ಲರೂ ವೆಪನ್ಸ್ ಎಲ್ಲ ಎತ್ಕೊಂಡ್ ಬಂದಿದ್ದೆಲ್ಲ ಆಯ್ತು ಹಂಗಿದ್ರು ನನ್ ಸುಮ್ನೆ ಇರು ಅಂದ್ರೆ ಹೆಂಗಿರ್ಲಣ್ಣ ಅವ್ರು